ಖರ್ಗೆ ಸಾಹೇಬರಿಗೆ ಹಿ ಸ್ಟೇಬಲ್, ಯಾವುದೇ ರೀತಿಯಾದಂಥ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ, ನಾನು ಯಾವಾಗಲೂ ನಿಜ ಹೇಳ್ತೀನಿ, ನೀವು ಪ್ರಸಾರನೂ ಮಾಡಲ್ಲ, ನೀವು ಪ್ರಚಾರನೂ ಮಾಡಲ್ಲ.
ಹೈಕಮಾಂಡ್ ಮೇಲೆ ಇರೋದ್ರಿಂದ.
ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಈ ಬಿ ಜೆ ಪಿದವರು ಆರ್ ಎಸ್ ಎಸ್ದವರು ಇವ್ರು ಹುಟ್ಟು ನೂರು ವರ್ಷ ಆಗಿಲ್ಲ, ಮೂರ್ ಸಾವಿರ ವರ್ಷದ ಇತಿಹಾಸ ಇದೆ ಸನಾತನ ಧರ್ಮಕ್ಕೆ. ಇವ್ರೇನ್ರಿ ಪ್ರೊಟೆಕ್ಟ್ ಮಾಡ್ತಾರೆ? ತ್ರಿಶೂಲ ದೀಕ್ಷೆ ದೀಕ್ಷೆ ಮಾಡಿ ಎಲ್ಲ ಬಿ ಜೆ ಪಿ ಶಾಸಕರು ಅವ್ರವ್ರ ಮಕ್ಕಳಿಗೆ ತ್ರಿಶೂಲ ದೀಕ್ಷೆ ನಾಳೆ ಮಾಡಲಿ, ಮಾಡ್ಬಿಟ್ಟು ಇಟ್ಕೊಂಡು ಓಡಾಡ್ಲಿ ಪಬ್ಲಿಕ್ನಲ್ಲಿ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ನಾವು ತಗೋತೀವಿ. ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಅಲ್ಲಿ ನೋಡ್ರೆ ಬೆಳಿಗ್ಗೆ ಎದ್ರೆ ಈ ಮೋದಿ ಅವರ ಫ್ರೆಂಡು ಟ್ರಂಪ್ ಟ್ಯಾರಿಫ್ ಮೇಲೆ ಟ್ಯಾರಿಫ್ ಆಗ್ತಾ ಇದ್ದಾರೆ. ಒಂದು ನಾಳೆ ಅವ್ರ ವಿಜಯದಶಮಿ ಘೋಷಣೆಯಲ್ಲಿ ಒಂದು ಇನ್ನೊಂದು ಸೇರಿಸಿ ಆರ್ ಎಸ್ ಎಸ್ ಅವರು ಕೂಡ ಮದುವೆ ಮಾಡ್ಕೋಬೇಕು, ಆರ್ ಎಸ್ ಎಸ್ ಅವರು ಕೂಡ ಒಂದು ಎಂಟತ್ತು ಜನ ಮಕ್ಕಳು ಹುಟ್ಟಿಸ್ಬೇಕು, ಅವರಿಗೆಲ್ಲರಿಗೂ ಧರ್ಮ ರಕ್ಷಣೆ ಬಿಡಬೇಕು ಅಂತ ಒಂದು ಹೇಳಿ ಪ್ರತಿ ಹೆಕ್ಟರಿಗೆ ಎಂಟು ಸಾವಿರದ ಐನೂರು ರೂಪಾಯಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಆಮೇಲೆ ಬಿ ಜೆ ಪಿಯವರು ನೀವು ನಿಮ್ಮ ಕೆಲಸ ಮಾಡಿ ಆಮೇಲೆ ಕೇಂದ್ರ ಹತ್ರ ಹೋಗಿ ಅಂತ ನಮ್ಮ ಕೆಲಸ ನಾವು ಮಾಡಿದ್ದೀವಿ. ಈಗ ಅವ್ರ ಕೆಲಸ ಮಾಡೋ ಜವಾಬ್ದಾರಿ ಇದೆ. ಎಂ ಪಿಗಳು ಯಾರು ಇದ್ದಾರೆ, ಬಿಜೆಪಿ ಎಂ ಪಿಗಳು, ಜೆ ಡಿ ಎಸ್ ಎಂ ಪಿಗಳು ಇರ್ಬೋದು. ಕೇಂದ್ರ ಸರ್ಕಾರದಲ್ಲಿ ಇವತ್ತೇನು ಅಧಿಕಾರ ಅನುಭವಿಸ್ತಾ ಇದ್ರೆ ಮಜಾ ಮಾಡೋದ್ ಬಿಟ್ಟು ಕನ್ನಡಿಗರ ಪರವಾಗಿ ಮಾತಾಡಿ. ಇವತ್ತನ ಹೋಗಿ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಹೇಳಿ, ನಿರ್ಮಲಾ ಸೀತಾರಾಮನ್ ಅವರಿಗೆ ಹೇಳಿ, ನೋಡಮ್ಮ ನಿಮ್ಮ ಋಣ ತೀರ್ಸೋ ಟೈಮ್ ಬಂದಿದೆ, ಕರ್ನಾಟಕದವರು ಕನ್ನಡಿಗರು ಎರಡೆರಡು ಸರಿ ನಿಮ್ಗೆ ಆರ್ಸ್ ಕಳಿಸಿದ್ದಾರೆ. ಬರೇ I T services ಎಷ್ಟು ಗೊತ್ತಾ ಸರ್ ಎಕ್ಸ್ಪೋರ್ಟ್ ನಾವು ಕರ್ನಾಟಕದಿಂದ ಮಾಡ್ತಾ ಇರೋದು ಕೇಂದ್ರ ಸರ್ಕಾರಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ. ಒಂದ್ ರೂಪಾಯಿ ಬರ್ತಾ ಇಲ್ಲ ನಮ್ಗೆ ಅದರಲ್ಲಿ. ನಾವು ಭಿಕ್ಷೆ ಪಾತ್ರೆ ತಗೊಂಡು ಹೋಗ್ಬೇಕಾ? ಪ್ರಹ್ಲಾದ್ ಜೋಶಿ ಅವ್ರು ದಿನಾ ಬಂದು ಮುಂದೆ ಮಾತಾಡ್ತಾರಲ್ಲ, ಒಂದ್ಸರಿ ಏನೋ ಒಂದ್ ಪತ್ರ ತೋರಿಸ್ಬಿಡ್ರಿ ಕರ್ನಾಟಕದ ರೈತರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಬರ್ದಿರೋದು ನನಗೆ. ಮೋದಿಯವರ ಮನ್ ಕಿ ಬಾತ್ ಅನ್ನ ಕೇಳ್ಕೊಂಡು ಮೋದಿಯವರ ಮನ್ ಕಿ ಬಾತ್ ಅನ್ನ ಕನ್ನಡದಲ್ಲಿ ಅನುವಾದನೆ ಮಾಡಿ ಫೇಸ್ಬುಕ್ ನಲ್ಲಿ ಹಾಕೋದು ಅಷ್ಟೇ ಇವ್ರ ಕೆಲಸ. ಸುಪ್ರೀಂ ಕೋರ್ಟ್ ಅವರು ಕಪಾಳ ಮೋಕ್ಷ ಹಾಕಿದ ಮೇಲೆ ಇವರು ರಿಲೀಸ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು ಇಲ್ಲ. ಈಗ ಆಗ್ಲೇ ಅದಕ್ಕೆ ಸ್ವಲ್ಪ ಬಹಳಷ್ಟು ಜನ ಆತಂಕದಿಂದ ಮತ್ತೆ ಬಹಳಷ್ಟು ಏನು ಇದರಿಂದ ಫೋನ್ ಮಾಡ್ತಾಯಿದ್ರು ಏನಾಗಿದೆ ಅಂತ. ಅದಕ್ಕೆ ನಾನೇ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸ್ಟೇಟ್ಮೆಂಟನ್ನು ನೀಡಿದ್ದೇನೆ ಆಗಲೇ. ಖರ್ಗೆ ಸಾಹೇಬರಿಗೆ ಹಿ ಸ್ಟೇಬಲ್, ಯಾವುದೇ ರೀತಿಯಾದಂಥ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಡಾಕ್ಟರ್ಸ್ ಅವರಿಗೆ ಪೇಸ್ ಮೇಕರ್ ಹಾಕಬೇಕು ಅಂತ ಹೇಳಿದ್ದಾರೆ, because of age related issues ಮತ್ತು ಬ್ರೆತ್ಲೆಸ್ನೆಸ್ ಇರೋದ್ರಿಂದ. ಸೊ ಜಸ್ಟ್ ಹಾರ್ಟ್ ರೇಟ್ ಸ್ಟೆಬಿಲೈಸೇಷನ್ಗೋಸ್ಕರ ಅದು ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಸೊ ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಈಗಾಗಲೇ ಪ್ರೊಸೀಜರ್ ಮುಗ್ದಿದೆ, ಸರ್ಜರಿ ಈಗ ಒಂದು ಹತ್ತು ಹದಿನೈದು ನಿಮಿಷದ ಮಧ್ಯೆ ಮುಗ್ದಿದೆ. Everything is okay, everything is stable. ಯಾರೂ ಆತಂಕ ಪಡೋದು ಬೇಕಾಗಿಲ್ಲ. ಅವರ ಜನರ ಆಶೀರ್ವಾದ ಮತ್ತು ಜನರ ಹಾರೈಕೆಗಳು ಸದಾ ಅವ್ರ ಮೇಲೆ ಇರೋದ್ರಿಂದ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅವರಿಗೆ.
ಅಂದ್ರೆ ಹೆಚ್ಚು ಓಡಾಟ ಇದು ಅನ್ನೋ ಕಾರಣಕ್ಕೆ
ಇಲ್ಲ, ಸಹಜವಾಗಿ is around eighty three eighty four ಈಗ. ಸೊ ಮತ್ತೆ ಒಂದಿನ ಡೆಲ್ಲಿ ಇದ್ದರೆ ಅದೇ ದಿನ ಬಿಹಾರು, ಗುಜರಾತು, ಕರ್ನಾಟಕ. ಸೊ ಈಗ ಸ್ವಲ್ಪ ಓಡಾಟ ಅವರಿಗೆ ಹೆಚ್ಚಾಗಿದೆ, ಇಲ್ಲ ಅಂತಿಲ್ಲ. ಬಟ್ ಅವ್ರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಕೂಡ ಇದೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮತ್ತು ಇಂಥ ಪ್ರಸ್ತುತ ವಾತಾವರಣದಲ್ಲಿ ಈ ಜವಾಬ್ದಾರಿಯನ್ನು ನಿಭಾಯಿಸೋದು ಸ್ವಲ್ಪ ಕಷ್ಟನೇ, ಇಲ್ಲ ಅಂತ ಯಾರಿಗಾದರೂ ಕಷ್ಟ ಆಗ್ತಾ ಇದೆ. ಮತ್ತು ಜನರ ಆಶೀರ್ವಾದದಿಂದ ಮತ್ತು ನಮ್ಮ ಎಲ್ಲ ಹಿತೈಷಿಗಳ ಒಂದು ಆಶೀರ್ವಾದದಿಂದ ಇಲ್ಲಿವರೆಗೂ ಸಾಹೇಬರು ಗಟ್ಟಿಮುಟ್ಟಾಗೇ ಇದ್ದಾರೆ, ತೊಂದರೆ ಇಲ್ಲ.
ರೆಸ್ಟ್ ಏನಾದ್ರು ಹೇಳ್ತಾ ಇರ್ತಾರೆ.
ಸಹಜವಾಗಿ ಇದೆ, ಸರ್ಜರಿ ಆದಮೇಲೆ ರೆಸ್ಟ್ ಹೇಳ್ತಾರೆ. ಸೊ ನನ್ನ ಮನವಿ ತಮ್ಮ ಮುಖಾಂತರ ಏನಿದೆ ಅಂದರೆ, ಇನ್ನೂ ಒಂದು ಎರಡು ಮೂರು ದಿನ ಖರ್ಗೆ ಸಾಹೇಬರಿಗೆ ಸ್ವಲ್ಪ ವಿರಾಮ ಬೇಕಾಗ್ತದೆ. ಸೊ ಯಾರೂ ಆತಂಕ ಪಡಬೇಕಾಗಿಲ್ಲ, ಒಂದು ಎರಡು ಮೂರು ದಿನ ಆದಮೇಲೆ ಬಂದು ಭೇಟಿ ಆಗ್ಬೋದು. ಒಂದು ಕಡೆ ರಾಜ್ಯ ಸರ್ಕಾರ ಏನು ಮಾಡಬೇಕು ಮಾಡ್ತಾ ಇದೆ, S D R F norms ಪ್ರಕಾರ ಏನು ಕೊಡಬೇಕು ಅದು ಕೊಡ್ತಾ ಇದೆ. ಮತ್ತು ಅದನ್ನ ಮೀರಿ ಪ್ರತಿ ಹೆಕ್ಟರಿಗೆ ಎಂಟು ಸಾವಿರದ ಐನೂರು ರೂಪಾಯಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಈಗ ಅದ್ರ ಹೊರತುಪಡಿಸಿ, ಯಾಕಂದರೆ ಇದು ಒಂದು ಶ ಏನು ಐವತ್ತರವತ್ತು ವರ್ಷದಲ್ಲಿ ಬರಲಾರ್ದಂಥ ನೀರು ಸೀನಾ ನದಿಗೆ ಬಂದಿದೆ ಮಹಾರಾಷ್ಟ್ರದಲ್ಲಿ, ಅದ್ರ ಜೊತೆಗೆ ಮಳೆ. ಸೊ ಹಾಗಾಗಿ ಆ ಮುಳುಗಡೆ ಆಗುವಂಥ ಪ್ರದೇಶ ಬಿಟ್ಟು ಕೂಡ ಸಾಕಷ್ಟು ಆ ಹಳ್ಳಿಗಳಿಗೆ ಈ ನೀರು ನುಗ್ಗಿದೆ. ಸೊ ಅದರಿಂದ ನಮ್ಮ ಸರ್ಕಾರದಿಂದ ಏನೇನು ಸಾಧ್ಯ ಆಗಿದೆ ಅದೆಲ್ಲನೂ ಕೂಡ ನಾವು ಶಕ್ತಿ ಮೀರಿ ಮಾಡಿದ್ದೀವಿ. ಕೇಂದ್ರ ಸರ್ಕಾರದ ಕೆಲವು ಜವಾಬ್ದಾರಿ ಇರುತ್ತೆ, ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ನಾವೇನು ಪುಕ್ಸಟ್ಟೆ ಏನೋ ಕೇಳ್ತಾ ಇಲ್ಲ, ಅಥವಾ ಅವ್ರು ನಮ್ಮ ಮೇಲೇನೋ ಉಪಕಾರ ಮಾಡ್ತಾ ಇಲ್ಲ. ಈ ಎಸ್ ಡಿ ಆರ್ ಎಫ್ ಕೂಡ ಏನಿದೆ ನಮ್ಮ ಫೈನಾನ್ಸ್ ಕಮಿಷನ್ ಡೆವಲ್ಯೂಷನ್ ಅಲ್ಲಿ ನಮಗೆ ಬರುವಂತ ದುಡ್ಡು ಅದು. ಅದು ಹೊರತುಪಡಿಸಿ ನಾವೇನು ಹೆಚ್ಚು ಅನುದಾನ ಕೇಳ್ತಾ ಇದೀವಿ ನಮ್ಮ ತೆರಿಗೆಗೆ ಅನುಗುಣವಾಗಿ, ಅದನ್ನ ನೀಡ ನೀಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ವಿ. ಕರ್ನಾಟಕ ಅಂತ ಒಂದು ಪ್ರಗತಿಪರವಾದಂತ ರಾಜ್ಯ ಇಷ್ಟೊಂದು ತೆರಿಗೆ ಕೊಡ್ತಾ ಇದೆ, ಇಷ್ಟೊಂದು ಸರ್ವಿಸ್ ಟ್ಯಾಕ್ಸ್ ಕೊಡ್ತಾ ಇದೆ, ಜಿ ಎಸ್ ಟಿ ಕೊಡ್ತಾ ಇದೆ, ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೊಡ್ತಾ ಇದೆ, ಎಕನಾಮಿಯನ್ನ ಏನು ಸುಮಾರು ಹತ್ತು ಪರ್ಸೆಂಟ್ ಎಕಾನಮಿಯಲ್ಲಿ ಪಾಲುದಾರರಿದ್ದಾರೆ. ಸೊ ನಮ್ಮಂಥ ಸ್ಟೇಟ್ಗಳಿಗೆ ಹೆಚ್ಚು ಕೊಟ್ರೆ ಇನ್ನು ರಾಷ್ಟ್ರಕ್ಕೆ ಒಳ್ಳೇದಾಗುತ್ತಲ್ಲ. ಆಮೇಲೆ ಬಿಜೆಪಿಯವರು ನೀವು ನಿಮ್ ಕೆಲಸ ಮಾಡಿ ಆಮೇಲೆ ಕೇಂದ್ರ ಹತ್ರ ಹೋಗಿ ಅಂತ ನಮ್ಮ ಕೆಲಸ ನಾವು ಮಾಡಿದೀವಿ. ಈಗ ಅವ್ರ ಕೆಲಸ ಮಾಡೋ ಜವಾಬ್ದಾರಿ ಇದೆ. ಸೊ ನಮಗೆ ಉಪದೇಶ ಮಾಡೋದ್ ಬಿಟ್ಟು ಬಿಜೆಪಿಯವರು ಕೇಂದ್ರ ಸರ್ಕಾರಕ್ಕೆ ಸ್ವಲ್ಪ ಸ್ಪಂದಿಸ್ಲಿಕ್ಕೆ ಹೇಳ್ಬೇಕಾಗ್ತದೆ. ನಾನು ಹೇಳ್ದಂಗೆ ಅವರು ನಮ್ಮ ಮೇಲೆ ಉಪಕಾರ ಮಾಡ್ತಾ ಇಲ್ಲ, ಅವರು ನಮ್ಮ ಕನ್ನಡಿಗರ ಬೆವರ ಬೆಲೆಯನ್ನ ಕಟ್ಟುವ ಸಮಯ ಬಂದಿದೆ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ.
ಕುಮಾರಸ್ವಾಮಿ ಅವರು ಹೇಳ್ತಾರೆ, ನೀವು ಕೇಂದ್ರದ ಜೊತೆ ಘರ್ಷಣೆ ಮಾಡ್ಕೊಳ್ಬೇಡಿ, ಸೌಹಾರ್ದಯುತವಾಗಿ ಆದ್ರೆ ಎಲ್ಲವೂ ಬಗೆಹರಿತವೆ, ಘರ್ಷಣೆ ಮಾಡ್ಕೊಳ್ತೀರಿ ಅನ್ನೋ ಕಾರಣ ಅಂದ್ರೆ
ಯಾಕೆ ಘರ್ಷಣೆ ಅಂದ್ರೆ ಏನಿದೆ? ಇಲ್ಲ ಗರ್ ಇಲ್ಲ ಯಾವಾಗ ಘರ್ಷಣೆ ಮಾಡ್ಕೊಂಡಿದ್ದೀವಿ ಹೇಳಿ ಇವರೇ?
ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಅಥವಾ ಸ ಎಲ್ಲಾ ಮಂತ್ರಿಗಳಿರ್ಬೋದು, ಅವ್ರವ್ರ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಗೌರವಾನ್ವಿತವಾಗಿ ಹೋಗಿ ಭೇಟಿಯಾಗಿ ಪತ್ರದ ಮುಖ ಮೂಲಕನೇ ಕೊಡೋದು. ಅಲ್ಲೋಗೇನೋ ಯಾರಿಗಾನ ನಾವು ಬೈದಿದೀವಾ, ಏಕವಚನದಲ್ಲಿ ಮಾತಾಡಿದೀವಾ? ಘರ್ಷಣೆ ಮಾಡ್ಕೋ ಮಾಡ್ಕೋಬೇಡಿ ಅಂದ್ರೆ ಏನರ್ಥ? ಏನ ಅವ್ರು ಹಾಕೋ ಅನ್ನ ನಾವು ತಿಂತಾ ಇದೀವ? ನಮ್ಮ ಶ್ರಮ ಇದೆ, ನಮ್ ದುಡಿಮೆ ಇದೆ, ನಮ್ಮಿಂದ ಕೇಂದ್ರ ಸರ್ಕಾರ ನಡೀತಾ ಇದೆ, ನಮ್ಮಿಂದ ರಾಷ್ಟ್ರ ನಡೀತಾ ಇದೆ, ರಾಜ್ಯಗಳಿಂದ, ರಾಷ್ಟ್ರದಿಂದ ರಾಜ್ಯ ನಡೀತಾ ಇಲ್ಲ, ರಾಷ್ಟ್ರ ರಾಜ್ಯಗಳಿಂದ ರಾಷ್ಟ್ರ ನಡೀತಾ ಇದೆ, ಅದು ಮರೆಯೋದ್ ಬೇಡ ಅವರು. ಏನ್ ಘರ್ಷಣೆ ಮಾಡ್ಕೋಬೇಡಿ ಅಂದ್ರೆ ಏನ್ ಅರ್ಥ ಅದು? ಎಷ್ಟೊಂದ್ ಸರಿ ನಾವು ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕೊಡೋದಿಲ್ಲ. ಈ ಎಂ ಪಿಗಳು ಯಾರು ಇದ್ದಾರೆ, ಬಿಜೆಪಿ ಎಂ ಪಿಗಳು, ಜೆ ಡಿ ಎಸ್ ಎಂ ಪಿಗಳು ಇರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಇವತ್ತೇನು ಅಧಿಕಾರ ಅನುಭವಿಸ್ತಾ ಇದ್ರೆ ಮಜಾ ಮಾಡೋದ್ ಬಿಟ್ಟು ಕನ್ನಡಿಗರ ಪರವಾಗಿ ಮಾತಾಡಿ. ಯಾವತ್ತನ ಹೋಗಿ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಹೇಳಿ, ನಿರ್ಮಲಾ ಸೀತಾರಾಮನ್ ಅವರಿಗೆ ಹೇಳಿ, ನೋಡಮ್ಮ ನಿಮ್ಮ ಋಣ ತೀರ್ಸೋ ಟೈಮ್ ಬಂದಿದೆ, ಕರ್ನಾಟಕದವರು ಕನ್ನಡಿಗರು ಎರಡೆರಡು ಸರಿ ನಿಮ್ಗೆ ಆರ್ಸ್ ಕಳಿಸಿದ್ದಾರೆ, ಆ ಋಣ, ಕನ್ನಡಿಗರ ಋಣ ಯಾವಾಗ ತೀರಿಸ್ತೀರಾ ನೀವು, ಸ್ವಲ್ಪ ಹೆಚ್ಚು ಅನುದಾನ ಕೊಡಿ ಅಂತ ಕೇಳಿ. ಬರೇ I T services ಎಷ್ಟು ಗೊತ್ತಾ ಸರ್ ಎಕ್ಸ್ಪೋರ್ಟ್ ನಾವು ಕರ್ನಾಟಕದಿಂದ ಮಾಡ್ತಾ ಇರೋದು ಕೇಂದ್ರ ಸರ್ಕಾರಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ. ಒಂದ್ ರೂಪಾಯಿ ಬರ್ತಾ ಇಲ್ಲ ನಮ್ಗೆ ಅದ್ರಲ್ಲಿ. ನಾವು ಭಿಕ್ಷೆ ಪಾತ್ರೆ ತಗೊಂಡು ಹೋಗ್ಬೇಕಾ ರೀ? ಅದ ಇವರಿಗೆ ಯಾರಿಗೂ ಕೂಡ ಧ್ವನಿ ಏರ್ಸ್ಲಿಕ್ಕೆ ದಮ್ಮು ತಾಕತ್ತು ಇಲ್ಲ. ಏನಿದ್ರು ಇಲ್ಲೇ ಮೀಡಿಯಾ ಮುಂದೆ ತಮ್ಮ ಮುಂದೆ ನಮಗ್ ಬೈಯೋದು ಅಷ್ಟೇ ಅವರು. ಪ್ರಹ್ಲಾದ್ ಜೋಶಿ ಅವ್ರು ದಿನಾ ಬಂದು ಮುಂದೆ ಮಾತಾಡ್ತಾರಲ್ಲ, ಒಂದ್ಸರಿ ಅನ್ನ ಒಂದ್ ಪತ್ರ ತೋರಿಸ್ಬಿಡ್ರಿ, ಕರ್ನಾಟಕದ ರೈತರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಬರ್ದಿರೋದು ನನಗೆ. ನಿಮ್ಮ ತೇಜಸ್ವಿ ಸೂರ್ಯ ತೋರಿಸ್ಬಿಡ್ಲಿ. ಸುಮ್ಮನೆ ಹೋಗೋದು, ರೈಲ್ವೆ ಮಿನಿಸ್ಟರ್ ಹತ್ರ ಕೂತ್ಕೊಳೋದು, ಅಥವಾ ಯಾವ್ದಾದ್ರು ಮಿನಿಸ್ಟರ್ ಹತ್ರ ಕೂತ್ಕೊಳೋದು, ಯಾವ್ದೋ ಪತ್ರ ಕೊಡೋದು, ಅದಕ್ಕೆ ವಿಡಿಯೋ ಮಾಡೋದು, ಬಿಡೋದು. ಈ ಎಂ ಪಿಗಳು ಬರೇ ಮನವಿ ಪತ್ರ, ಎಂ ಪಿ ಎಂ ಪಿ ಅಂದ್ರೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ಮರ್ತೋಗ್ಬಿಟ್ಟಿದ್ದಾರೆ, ಮನವಿ ಪತ್ರ ಆಗಿದ್ದಾರೆ ಇವರೆಲ್ಲರೂ. ಏನ್ ಮಾಡಿದ್ ತೋರಿಸಿ ನನಗೆ ಒಂದ್ಸರಿ ತೋರ್ ಒಂದು ಪತ್ರ ತೋರಿಸ್ಬಿಡಿ ಆಡಳಿತ ಪಕ್ಷದಲ್ಲಿ ಇರುವಂತ ಎಂ ಪಿಗಳದು, ಎಲ್ಲಿ ಅವರು ಕರ್ನಾಟಕದ ಪರವಾಗಿ ಸೌಮ್ಯವಾಗಿರ್ಬೋದು ಅಥವಾ ಗರ್ಜಿಸ್ಬೋದು. ಬರೇ ಮನ್ ಕಿ ಇವ್ರದ್ದು ಏನಿದೆ ಅಂದ್ರೆ ತಿಂಗಳ ತಿಂಗಳ ಬಂದು ಅವರ ಕೇಡರ್ಸ್ ಜೊತೆ ಕೂತ್ಕೊಂಡು ಮೋದಿಯವರ ಮನ್ ಕಿ ಬಾತನ್ನ ಕೇಳ್ಕೊಂಡು ಮೋದಿಯವರ ಮನ್ ಕಿ ಬಾತನ್ನ ಕನ್ನಡದಲ್ಲಿ ಅನುವಾದನೆ ಮಾಡಿ ಫೇಸ್ಬುಕ್ನಲ್ಲಿ ಹಾಕೋದು ಅಷ್ಟೇ ಇವ್ರ ಕೆಲಸ. ಅದು ಬಿಟ್ರೆ ಬೇರೆದೇನು ಮಾಡ್ತಾ ಇಲ್ಲ ಇವರು. ಹೋದ್ ಹೋದ್ ಬಾರಿ ತಮ್ಗೆ ನೆನಪಿದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೇಕಾಗಿತ್ತು ನಾವು. ಸುಪ್ರೀಂ ಕೋರ್ಟ್ ಅವರು ಬರ ಪರಿಹಾರಕ್ಕೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಅವರು ಕಪಾಳ ಮೋಕ್ಷ ಹಾಕಿದ ಮೇಲೆ ಇವರು ರಿಲೀಸ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು. ಅದು ಇತಿಹಾಸ ಮರ್ತೋಗ್ಬಿಟ್ಟಿದಾರ ನಿಮ್ಮ ಬಿಜೆಪಿ ಅವರು ಮತ್ತೆ J D S M P ಅವರು. ನಮಗೆ ಪ್ರವಚನ ನೀಡೋದ್ ಬಿಟ್ಟು, ನಮಗೆ ಉಪದೇಶ ನೀಡೋದ್ ಬಿಟ್ಟು, ದಯವಿಟ್ಟು ನಿಮ್ಗೆ ಯಾಕೆ ಎಲೆಕ್ಟ್ ಮಾಡಿದ್ದಾರೆ ಆ ಕೆಲಸವನ್ನ ಮಾಡಿ. ಸುಮ್ಮನೆ ನೀವು ಮೀಡಿಯಾನಲ್ಲಿ ನಲ್ಲಿ ಬಂದು ಸಿದ್ದರಾಮಯ್ಯ ಅವರಿಗೆ ಬೈಯೋದು, ಡಿ ಕೆ ಶಿವಕುಮಾರ್ ಅವ್ರಿಗೆ ಬೈಯೋದು, ನಮ್ಮಂಥವ್ರಿಗೆ ಬೈಯೋದು ಅಂದ್ರೆ ಇದೇ ನಿಮ್ಮ ಕೆಲಸ ಆಗ್ಬಿಟ್ಟಿದೆ.
ಸಕಾರಾತ್ಮಕವಾಗಿ ನೀವು ಡೆಲ್ಲಿಯಿಂದ ಯಾ ಒಂದು ರೂಪಾಯಿ ತರ ಸಾಮರ್ಥ್ಯ ನೀವು ಹೊಂದ್ಕೊಂಡಿಲ್ಲ. ನಿಮ್ದು ಏನಿದ್ರು ಕೂಡ ರಿಪೋರ್ಟ್ ಕಾರ್ಡ್ ಕೊಡ್ಬೇಕಲ್ಲ, ಯಾರ್ಯಾರಿಗೆ ಬೈದಿದ್ದೀರಾ ಅಂತ ಆರ್ ಎಸ್ ಎಸ್ಗೆ ಮತ್ತೆ ಮೋದಿ ಅವರಿಗೆ ಅಷ್ಟಕ್ಕೆ ಸೀಮಿತ ಇದ್ದೀರಾ ಅಷ್ಟೇ. ಇಲ್ಲ, ನಾನು ಯಾವಾಗ್ಲೂ ನಿಜ ಹೇಳ್ತೀನಿ, ನೀವು ಪ್ರಸಾರನೂ ಮಾಡಲ್ಲ, ನೀವು ಪ್ರಚಾರನೂ ಮಾಡಲ್ಲ.
ಹೈಕಮಾಂಡ್ ಮೇಲೆ ಇರೋದ್ರಿಂದ
ನಾವು ಹೇಳಿದೆಲ್ಲ ಇಲ್ಲಿವರೆಗೂ ಕರೆಕ್ಟ್ ಆಗಿದೆ ಅಲ್ಲ? ಅಂದ್ರೆ ನಮ್ಮ ಮೂಲಗಳು ಬಲವಾಗಿದೆಯಾ, ನಿಮ್ಮ ಮೂಲಗಳು ಬಲವಾಗಿದೆ?
ಅಂದ್ರೆ ನವೆಂಬರ್ಗೂ ಇಲ್ವಾ ಸರ್?
ನೋಡಿ, whatever it has to be done, it will be done at the right time by the right people. ನಾನು ಹೇಳೋದ್ರಿಂದ ಪ್ರಯೋಜನ ಇಲ್ಲ, ನೀವು ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಯಾರು ಹೇಳಬೇಕು ಅದೇನ್ ಇದು ಗಾದೆ ಇದೆ ಅಲ್ಲ, ಶಂಖದಿಂದ ಬಂದ್ರೇನೆ ತೀರ್ಥ. ಅಲ್ಲಿ ತನಕ ನಾನು ಎಷ್ಟೇ ಮೈಕ್ ಮುಂದೆ ಒದರಾಡಿದ್ರು ಕೂಡ, ಎಷ್ಟೇ ನೀವು ನೀವು ಹೇಳಿದ್ರು ಕೂಡ ಅದು ಪರಿಣಾಮಕಾರಿ ಆಗೋದಿಲ್ಲ. ಇಲ್ಲ, ದಯವಿಟ್ಟು ಎಲ್ಲರೂ ಕೂಡ, ಹಿಂದೂ ಇರ್ಬೋದು, ಮುಸಲ್ಮಾನ ಇರ್ಬೋದು, ಕ್ರೈಸ್ತ ಇರ್ಬೋದು, ಪಾರ್ಸಿಗಳಿರ್ಬೋದು, ಯಾರನ್ನ ಇರಲಿ, ದಯವಿಟ್ಟು ಶಸ್ತ್ರಾಸ್ತ್ರ ನೀವು ನೀವು ನಿಮ್ಗೆ ತಗೊಂಡು ಓಡಾಡಬೇಕು, ಪಬ್ಲಿಕ್ ಡಿಸ್ಪ್ಲೇ ಮಾಡ್ಬೇಕಂದ್ರೆ ಮಾಡಿ. ಕಾನೂನು ಪ್ರಕಾರ ನಾವು ನಾವು ಇದು ಮಾಡ್ತೀವಿ, ಕ್ರಮ ತಗೋತೀವಿ. ಏನ್ ಹುಡುಗಾಟ ಏನ್ರಿ? ಏನ್ ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ, ಈ ಬಿಜೆಪಿದವರು ಆರ್ ಎಸ್ ಎಸ್ದವರು ಇವ್ರು ಹುಟ್ಟು ನೂರು ವರ್ಷ ಆಗಿಲ್ಲ, ಮೂರ್ ಸಾವಿರ ವರ್ಷದ ಇತಿಹಾಸ ಇದೆ ಸನಾತನ ಧರ್ಮಕ್ಕೆ. ಇವ್ರೇನ್ರಿ ಪ್ರೊಟೆಕ್ಟ್ ಮಾಡ್ತಾರೆ? ಇದ್ರ ಇವರು ಸಾವಿರದ ಎರಡ್ ಸಾವಿರದ ಒಂಬೈನೂರ ವರ್ಷ ಇವ್ರು ಸತ್ತಿದ್ರಲ್ಲ, ಹುಟ್ಟು ಇರ್ಲಿಲ್ಲ, ಬದುಕು ಇರ್ಲಿಲ್ಲ. ಅವಾಗ ಹೆಂಗ್ರಿ ಉಳಿತು ಧರ್ಮ? ಏನ್ ಧರ್ಮ ರಕ್ಷಣೆ ಅಂದ್ರೆ? ಧರ್ಮ ರಕ್ಷಣೆ ಮಾಡ್ಲಿಕ್ಕೆ ಯಾರು ನಿಮ್ಮ ಆರ್ ಎಸ್ ಎಸ್ ಅವರು ಹೇಳ್ತಾರೆ ಮೂರ್ ಮೂರ್ ಮಕ್ಳು ಹುಟ್ಸ್ಬೇಕು ಅಂತ, ಮೂರು ಮಕ್ಳು ಹುಟ್ಸಿ, ಐದು ಮಕ್ಳು ಹುಟ್ಸಿ ಅಂತ. ಅವ್ರು ಯಾಕೆ ಬ್ರಹ್ಮಚಾರಿ ಆಗಿರ್ತಾರೆ? ಅವರು ತಗೋಬೇಕಲ್ಲ ಆರ್ ಎಸ್ ಎಸ್ ಅವರು. ಈಗ ಹೆಂಗೆ ನೀವೆಲ್ಲ ಕಡೆ ಈ Bharat matrimony, Lingayat matrimony, Vokkaliga matrimony advertisement ನಿಮ್ಮ ಮೀಡಿಯಾನಲ್ಲಿ ಬರ್ತದಲ್ಲ, ಒಂದು ಆರ್ ಎಸ್ ಎಸ್ ಮ್ಯಾಟ್ರಿಮೋನಿ ಹಾಕ್ಸಿ, ಅವರು ಬರ್ಲಿ, ಎಲ್ಲರೂ ಇಳೀಲಿ, ಅವರು ಧರ್ಮ ರಕ್ಷಣೆಗೆ ಇಳೀಲಿ. ಬರೇ ಪ್ರವಚನ ಕೊಡ್ತಾರಲ್ಲ ಈ ಆರ್ ಎಸ್ ಎಸ್ ಅವರು, ಬಿಜೆಪಿ ಅವರು, ಅವ್ರ ಮಕ್ಕಳೆಲ್ಲ ಸೇಫ್ ಆಗಿರ್ಬೇಕು. ಶಸ್ತ್ರ ಆಯ್ತದೆ, ನಾನು ಹೇಳಿ ನೀವು ಹೇಳ್ತಾ ಇದ್ರಲ್ಲ ಶಸ್ತ್ರಾಸ್ತ್ರ ತಗೋಬೇಕಂತ, ನಾನು ಚಾಲೆಂಜ್ ಕೊಡ್ತೀನಪ್ಪ ಎಲ್ಲ ಬಿಜೆಪಿ ಮಕ್ಕಳಿಗೆ, ನಾಳೆ ಎಲ್ಲರೂ ಕತ್ತಿ ತಲವಾರು ತ್ರಿಶೂಲ ಇಟ್ಕೊಂಡು ಹೋಗ್ರಿ, ತ್ರಿಶೂಲ ದೀಕ್ಷೆ ದೀಕ್ಷೆ ಮಾಡಿ. ಎಲ್ಲ ಬಿಜೆಪಿ ಶಾಸಕರು ಅವ್ರವ್ರ ಮಕ್ಕಳಿಗೆ ತ್ರಿಶೂಲ ದೀಕ್ಷೆ ನಾಳೆ ಮಾಡ್ಲಿ, ಮಾಡ್ಬಿಟ್ಟು ಇಟ್ಕೊಂಡು ಓಡಾಡ್ಲಿ ಪಬ್ಲಿಕ್ನಲ್ಲಿ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ನಾವು ತಗೋತೀವಿ. ಸುಮ್ಮನೆ ಇವೆಲ್ಲ ಈ ನಮ್ಮ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗಿದೆ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಅಲ್ಲಿ ನೋಡಿದ್ರೆ ಬೆಳಿಗ್ಗೆ ಎದ್ರೆ ಈ ಮೋದಿ ಅವರ ಫ್ರೆಂಡು ಟ್ರಂಪ್ ಟ್ಯಾರಿಫ್ ಮೇಲೆ ಟ್ಯಾರಿಫ್ ಆಗ್ತಾ ಇದ್ದಾರೆ. ನಮ್ಮ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗ್ತಾ ಇದೆ. ಯಾವ ಒಂದು ದೇಶದ ಜೊತೆ ನಾವು ಸರಿ ಇಲ್ಲ. ಪಾಕಿಸ್ತಾನ ಅವರಿಗೆ ವರ್ಲ್ಡ್ ಬ್ಯಾಂಕ್ ಅವರು trillion dollar billion dollar fund ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಇವರು ಹೀಗೆ ಮಾತಾಡ್ತಾರೆ ಬಿಜೆಪಿಯವರು, ಅಧಿಕಾರದಲ್ಲಿದ್ದವರು, ತ್ರಿಶೂಲ್ ದೀಕ್ಷೆ ಕೂಡಿ, ನಿಮ್ಮ ಏನು ಶಸ್ತ್ರಾಸ್ತ್ರ ಇಟ್ಕೊಂಡು ಓಡಾಡ್ ಮಾಡಿ, ಧರ್ಮ ರಕ್ಷಣೆ ಮಾಡಿ, ಫಸ್ಟ್ ನಿಮ್ಮ ಮನೆ ಮಕ್ಳಿಗೆ ಹಾಕ್ರಪ್ಪ ದಯವಿಟ್ಟು ಧರ್ಮ ರಕ್ಷಣೆಗೆ. ಒಂದು ನಾಳೆ ಅವ್ರ ವಿಜಯದಶಮಿ ಘೋಷಣೆಯಲ್ಲಿ ಒಂದು ಇನ್ನೊಂದು ಸೇರಿಸಿ ಆರ್ ಎಸ್ ಎಸ್ ಅವರು ಕೂಡ ಮದುವೆ ಮಾಡ್ಕೋಬೇಕು, ಆರ್ ಎಸ್ ಎಸ್ ಅವರು ಕೂಡ ಒಂದು ಎಂಟತ್ತು ಜನ ಮಕ್ಕಳು ಹುಟ್ಟಿಸ್ಬೇಕು, ಅವರಿಗೆಲ್ಲರಿಗೂ ಧರ್ಮ ರಕ್ಷಣೆಗೆ ಬಿಡಬೇಕು ಅಂತ ಒಂದು ಹೇಳಿ. ನಾನು ಹೇಳಿಲ್ವಾ ಆರ್ ಎಸ್ ಎಸ್ ಮ್ಯಾಟ್ರಿಮೋನಿ ಒಂದು ಮಾಡಿಸಿ, ಅದಕ್ಕೇನಾದರೂ ಸಲಹೆ ಬೇಕಾದ್ರೆ ನಾನು ಕೊಡ್ತೀನಿ ಅಂತ.